ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ಹೆಲ್ತ್ ಡ್ರಿಂಕ್ ಮಾಡ್ತಾ ಇದ್ದೀನಿ. ಈ ಹೆಲ್ತ್ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಯಾರಿಗೆಲ್ಲ ಹಿಮೋಗ್ಲೋಬಿನ್ ಕಡಿಮೆ ಇದೆ, ರಕ್ತದ ಕಣಗಳು ಕಡಿಮೆ ಇದ್ದಾಗ ಸೊ ಅವ್ರಿಗೆ ಈ ಥರ ಒಂದು ಡ್ರಿಂಕ್ ಮಾಡಿಕೊಡಿ, ರಕ್ತ ಕಣಗಳು ಉತ್ಪನ್ನ ಆಗುತ್ತೆ. ಸೊ ಇದರಿಂದ ತುಂಬಾ ಒಳ್ಳೆಯ ಆರೋಗ್ಯದ ಬೆನಿಫಿಟ್ ಉಪಯೋಗಗಳಿವೆ. ಉಪಯುಕ್ತವಾದಂಥ ಮಾಹಿತಿ ಇದು. ಎಲ್ಲರೂ ತಪ್ಪದೇ ನೋಡಬೇಕು ಮತ್ತು ಮಾಡಿಕೊಂಡು ಮನೆಯಲ್ಲಿ ಎಲ್ಲರಿಗೂ ಕುಡಿಸ್ಬೇಕು. ಸೊ ಮಕ್ಕಳಲ್ಲಿ ಇದು ಯಥೇಚ್ಛವಾಗಿ ತೊಂದರೆ ಇರುತ್ತೆ, ಮಕ್ಕಳು ಕುಡಿಯೋದಿಲ್ಲ, ತಿನ್ನೋದಿಲ್ಲ. ಸೊ ಅವ್ರಿಗೆ ರಕ್ತದ ಕಣಗಳು ಕಡಿಮೆ ಇದ್ದಾಗ ಈ ಥರ ಒಂದು ಡ್ರಿಂಕ್ಸು ಮನೇಲೇ ಮಾಡಿಕೊಡಿ ಸುಲಭದ ರೀತಿಯಲ್ಲಿ. ಮತ್ತು ಅವ್ರಿಗೆ ಹೇಳ್ದಂಗೆ ನಾವು ಮಾಡಿಕೊಟ್ರೆ ಅವ್ರು ಕುಡಿತಾರೆ ಸುಮ್ಮನೆ. ಸೊ ಕಲ್ಲಂಗಡಿ ಹಾಕೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಜಾರ್ ತೊಗೊಂಡಿದ್ದೀನಿ. ಆ ಜಾರ್ಗೆ 250 ಗ್ರಾಮ್ ಅಷ್ಟು ಕಲ್ಲಂಗಡಿನ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಜ್ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗುತ್ತೆ. ಬೇರೆ ಜ್ಯೂಸ್ ಆದರೂ ತುಂಬ ಒಳ್ಳೆ, ಬಹಳ ಜನಕ್ಕೆ ಇಷ್ಟ ಆಗುತ್ತೆ ಜ್ಯೂಸ್ ಮಾಡಿ ಕುಡಿದ್ರೆ. ಸೊ ಯಾವುದೇ ಮಾಡಿಕೊಡ್ರಿ, ಸ್ವಲ್ಪ ಸಿಹಿಯಾಗಿದ್ದರೆ ಜ್ಯೂಸ್ನಲ್ಲಿ ಕುಡಿತಾರೆ. ಸೊ ನಾನು ಇವಾಗ ಕಲ್ಲಂಗಡಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಬಿಳಿ ಪದರ ಇದೆಲ್ಲ ಅದನ್ನು ಹಾಕೋಬೋದು, ತೊಂದರೆ ಇಲ್ಲ. ಇದೆಲ್ಲ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಬೀಜ ಸಮೇತ ಹಾಕೊಂಡ್ರೂ ತೊಂದರೆ ಇಲ್ಲ, ಗ್ರೈಂಡ್ ಆಗುತ್ತೆ. ನಿಮಗೆ ಬೇಡ ಅಂತ ಹೇಳಿದ್ರೆ ತೆಗೆದು ಪಕ್ಕಕ್ಕೆ ಹಾಕಿ ಗ್ರೈಂಡ್ ಮಾಡಿ. ನಾನು ಒಂದು 2 ಕ್ಯಾರೆಟನ್ನು ತೊಗೊಂಡಿದ್ದೆ. ಒಂದು ಸಣ್ಣ ಕ್ಯಾರೆಟು, ಒಂದು ದಪ್ಪದ ಕ್ಯಾರೆಟು. ಇದು ಒಂದು 200 ಗ್ರಾಮ್ ಅಷ್ಟಿದೆ. ಇದು ನಾವು ಮನೆ ಮಂದಿ ಎಲ್ರಿಗೂ ಜ್ಯೂಸ್ ಮಾಡಿ ಕೊಡ್ತಾ ಇದ್ದೀನಿ. ಅದರಿಂದ ತುರ್ಬಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ತುರ್ಬಿ ಇಟ್ಟಿದ್ದೀನಿ. ದಪ್ಪದಾಗಿ ಬೇಗ ಬೇಗ ಆಗ್ಬಿಡುತ್ತೆ. ಫ್ರೆಶ್ ಆಗಿದೆ ಕಾಯಿ ತುಂಬಾ ಬೇಗ ಆಗುತ್ತೆ. ಮತ್ತು 2 ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಅದು ಕ್ಯಾರೆಟನ್ನು ಹೀಗೆ ತುರ್ಬಿ ಇಟ್ಕೊಳ್ಳೋದು. ಕ್ಯಾರೆಟು ಮತ್ತು ಬೀಟ್ರೂಟು ತುರ್ಬಕ್ಕೆ ಸ್ವಲ್ಪ ಕಷ್ಟನೇ. ದೊಡ್ಡ ರಂಧ್ರ ಇರೋದು ನೋಡಿಕೊಂಡು ತುರ್ಬ್ಕೋಬೋದು, ಇಲ್ಲ ಸಣ್ಣ ರಂಧ್ರ ಹಾಕಿದ್ರೂ ತೊಂದರೆ ಇಲ್ಲ. ಪ್ರಾಕ್ಟೀಸ್ ಇದೆ ಅಂತ ಹೇಳಿದ್ರೆ ಮಾಡ್ಬೋದು. ಸೊ ಇದನ್ನ ನುಣ್ಣಗೆ ಈ ಥರ ತುರ್ಬಿ ಈ ಥರ ಪುಡಿ ಪುಡಿಯಾಗಿ ಇಟ್ಕೋಬೋದು. ಇದನ್ನ ಜಾರ್ಗೆ, ಮಿಕ್ಸಿ ಜಾರ್ಗೆ ಹಾಕೋಬೇಕು. ಬೀಟ್ರೂಟು ಮತ್ತು ಕ್ಯಾರೆಟು ಎರಡನ್ನೂ ಹಾಕೊಂಡು ತುರ್ಬಿ ಮಿಕ್ಸಿ ಜಾರಲ್ಲಿ ಹಾಗೆ ಹಾಕೋಬೋದು. ಸೊ ಇದಕ್ಕೆ ಸಕ್ಕರೆ ಹಾಕೋ ನೆಸೆಸಿಟಿ ಇಲ್ಲ. ಸೊ ಹಾಗೆ ಮಾಡ್ಕೋಬೋದು. ಕತ್ತಿಯಿಂದನೂ ಕಟ್ ಮಾಡಿ ಸಣ್ಣಗೆ ಮಾಡಿ ಹಾಕೋಬೋದು. ಸೊ ಸಣ್ಣಗೆ ಅಂತ ಹೇಳಿದ್ರೆ ತುಂಬಾ ಸಣ್ಣ ಸಣ್ಣಗೆ ಹಾಕೋಬೇಕು. ನಾವು ಪಲ್ಯಗಳಿಗೆ, ಬೀನ್ಸ್ ಪಲ್ಯಗೆ ಕಟ್ ಮಾಡ್ತೀವಲ್ಲ, ಆ ಸೈಜಲ್ಲಿ ಕಟ್ ಮಾಡಿ ಹಾಕೊಂಡ್ರೆ ಬೇಗ ಆಗುತ್ತೆ. ಹಾಕೊಂಡ್ರೆ ಮಿಕ್ಸಿಯಲ್ಲಿ ರುಬ್ಬಕ್ಕೆ ಆಗಲ್ಲ. ನೀರು ಹಾಕುವ ಅವಶ್ಯಕತೆ ಇಲ್ಲ. ಇದಕ್ಕೆ ಬೇರೆ ಯಾವುದೂ ನಾನು ಸೇರಿಸಲ್ಲ, ಬೇರೆ ಇದು ಮಾತ್ರ. ಬಹಳ ಜನಕ್ಕೆ ಕ್ಯಾರೆಟು ಅಂತ ಹೇಳಿದ್ರೇ ಒಂಥರ ಅಲರ್ಜಿ, ಬೀಟ್ರೂಟ್ ಅಂತಲೇ ಹೇಳಿದ್ರೆ ಕುಡಿಯೋದೇ ಇಲ್ಲ ಜ್ಯೂಸು. ಸೊ ಈ ಥರ ಒಂದು ಜ್ಯೂಸ್ ಮಾಡಿಕೊಡಿ, ತಪ್ಪದೆ ಅವರು ಕುಡಿತಾರೆ ಮತ್ತು ಆರೋಗ್ಯನೂ ಚೆನ್ನಾಗಿರುತ್ತೆ. ನೀವು ಎಲ್ಲರೂ ನೀವು ಆರೋಗ್ಯ ತಪ್ಪಿದ್ರೆ ಮಾತ್ರ ಕುಡಿಬೇಕಂತಲ್ಲ, ಸಾಧಾರಣವಾಗಿ ಮನೇಲಿದ್ದಾಗೂ ಬೋದು. ರುಬ್ಬಿರೋದನ್ನು ಇದು ಈ ಸ್ಟ್ರೈನರಲ್ಲಿ ಒಂದು ಹಾಕ್ಕೊಳ್ಳೋದು. ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ರು ಈ ಥರ ಬರುತ್ತೆ. ಸೊ ಇದು ಫೈಬರು. ಸೊ ಇದು ಬೇಕಾದರೆ ನೀವು ಹಾಗೂ ತಿನ್ಬೋದು, ತೊಂದರೆ ಇಲ್ಲ. ಬಹಳ ಜನಕ್ಕೆ ಇಷ್ಟ ಆಗಲ್ಲ, ಮೇಲಾಗಿರುತ್ತಲ್ಲ, ತರಿ ತರಿಯಾಗಿರುತ್ತೆ. ಸೊ ಅದನ್ನು ತಿನ್ನೋಕ್ಕೆ ಮುಜುಗರ ಮಾಡ್ತಾರೆ. ಸೊ ಇದನ್ನು ಹೀಗೆ ಫಿಲ್ಟರ್ ಮಾಡ್ಕೋಬೇಕು. ಒಂದು ಗ್ಲಾಸು ಇಲ್ಲ ಒಂದು ಪ್ಲೇಟ್ ತಗೊಂಡು ಮೇಲೆ ಈ ಜಲ್ರೆ ಮೇಲೆ ಒತ್ತಿದಾಗ ಇದರಲ್ಲಿರೋ ಜ್ಯೂಸ್ ಎಲ್ಲ ಕೆಳಗಡೆ ಎಳ್ಕೊಳ್ಳುತ್ತೆ. ಸೊ ಈ ಜ್ಯೂಸು ತುಂಬ ಚೆನ್ನಾಗಿದೆ. ಇದಕ್ಕೆ ಬೇಕಾದರೆ ಒಂಚೂರು ನೀರು ಹಾಕ್ಕೊಂಡು ಇದನ್ನು ಫಿಲ್ಟರ್ ಮಾಡ್ಕೋಬೋದು ಗಸಿನ. ಚೆನ್ನಾಗಿದೆ, ಒಳ್ಳೆ ರೆಸಿಪಿ ಇದು. ಈ ರೆಸಿಪಿ ಕಾಯಿಲೆ ಇರೋರ್ಗೆ ಮಾತ್ರ, ಬ್ಲಡ್ ಹಿಮೋಗ್ಲೋಬಿನ್ ಕಡಿಮೆ ಇರೋರ್ಗೆ ಮಾತ್ರ ಅಂತಲ್ಲ, ಎಲ್ಲರೂ ಕುಡಿಬೋದು, ಎಲ್ಲರೂ ಆರೋಗ್ಯವಾಗಿ ಇರಬೇಕು ಅನ್ನೋದೇ ಒಂದು ಮೇನ್ ಇಂಟೆನ್ಷನು. ಸೊ ನಮಗೆ ರಕ್ತ ಕಣಗಳು ಕಡಿಮೆ ಇದೆ, ಕೆಂಪು ರಕ್ತ ಕಣಗಳ ಕಡಿಮೆ ಇರೋದ್ರಿಂದ, ಇಲ್ಲ ನಮಗೇನಾದರೂ ಹಿಮೋಗ್ಲೋಬಿನ್ ಕಡಿಮೆ ಇದೆ ಅಂದರೆ ಬ್ಯಾಲೆನ್ಸ್ ಆಗಬೇಕು ಅಂತ ಹೇಳಿದ್ರೆ, ಸೊ ಈ ಥರ ಒಂದು ಜ್ಯೂಸನ್ನು ಮನೇಲೇ ಸುಲಭದ ರೀತಿಯಲ್ಲಿ ಮಾಡ್ಕೋಬೇಕು, ಕುಡಿಬೇಕು. ಮತ್ತು ಒಂದು ದಿವಸಕ್ಕೆ ಒಂದು 150 ml ಅಷ್ಟು ಕುಡಿದ್ರೂ ಸಾಕು, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ನಾನು ಇದು ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಮತ್ತು ವಾಟರ್ ಮೆಲನ್ ಹಾಕಿರೋದ್ರಿಂದ ಇದು ಸಿಹಿಯಾಗಿರುತ್ತೆ. ನಾನು ಕುಡಿದೆ, ತುಂಬ ಚೆನ್ನಾಗಿತ್ತು. ಸೊ ಆರೋಗ್ಯವಾಗಿರಬೇಕಾದ್ರೆ ಈ ಥರ ಒಂದು ಟಿಪ್ಸನ್ನು ನಾವು ಫಾಲೋ ಮಾಡಬೇಕಾಗತ್ತೆ. ಸೊ ಎಲ್ಲರೂ ಮಾಡ್ಕೊಳ್ಳಿ, ಕುಡೀರಿ.